ನೋಡಿ.
ಈ ವಿಡಿಯೋ ಬಂದ್ಬಿಟ್ಟು ನಮ್ಮೂರ ಹತ್ರ ಇರೋ ಮಾರ್ಕೋನಹಳ್ಳಿ ಡ್ಯಾಮ್ ಬಗ್ಗೆ ಇರುತ್ತೆ. ಇದು ಹೆಂಗೆ ಏನು ಅಂತ ಫುಲ್ಲಾಗಿ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಇದರಲ್ಲಿ ಅದ್ರ ಬಗ್ಗೆ ಹೇಳೋಕ್ಕೆ ಟ್ರೈ ಮಾಡೋಣ. ಬನ್ನಿ ಹೋಗಿ ನೋಡ್ಕೊಂಬರೋಣ. ಹಾಂ, ಇದೇ ನೋಡಿ ಡ್ಯಾಮು. ಆದರೆ ಇದ್ರಲ್ಲಿ ಪೂರ ತೋರ್ಸೋಕ್ಕಾಗಲ್ಲ, ಇದಕ್ಕೋಸ್ಕರ ಇನ್ನೊಂದು ದಿನ ವೀಡಿಯೋ ಮಾಡ್ತೀನಿ. ಅಂದವೇ ಎಲ್ಲ ಹೋಗ್ತಿದೆ, ಹಂಗೆ ಇದ್ರ ಬಗ್ಗೆ ಹೇಳೋಣ ತೋರ್ಸೋಣ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಸಣ್ಣದಾಗಿದೆ ವಿಡಿಯೋ ಇದು. ಇದ್ರ ಬಗ್ಗೆ ಇನ್ನೊಂದು ದಿನ ಪೂರ ಮಾಡೋಣ, ಚೆನ್ನಾಗಿರುತ್ತೆ ವೀಡಿಯೋ ಡ್ಯಾಮ್ ಬಗ್ಗೆ ಎಲ್ಲ. ಈ ರೋಡಂತೂ ಹಾಳಾಗೋಗಿದೆ, ಕಿತ್ತು ಕೆರೆಡ್ದೋಗಿದೆ. ಅತ್ತಾಗ ಡ್ಯಾಮು ಚೆನ್ನಾಗಿದೆ. ಡ್ಯಾಮು ಒಂದ್ಸಲಿ ಬಂದು ವಿಸಿಟ್ ಮಾಡಿ ಎಲ್ಲರೂ. ಬೆಂಗಳೂರಿಂದ ನಿಯರ್ ಒಂದು 85 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಬನ್ನಿ ನೋಡಿ, ರೋಡೆಲ್ಲ ತುಂಬ ಹಾಳಾಗೋಗಿದೆ, ಫುಲ್ಲು ಗುಂಡಿ. ಆ ಫ್ಲೈಓವರ್ ಮಾಡೋವರೆಗೂ ಈ ರೋಡ್ ರೆಡಿ ಮಾಡಲ್ಲ. ಇನ್ನೂ ಫ್ಲೈಓವರ್ ಮಾಡಬೇಕು, ಇನ್ನೂ ಸುಮಾರು ಕೆಲಸ ಇದೆ, ನೋಡೋಣ ಬನ್ನಿ.
ಸೈಫನ್ನಲ್ಲಿ ನೀರು ಹೋಗ್ತಿದೆ, ಆಟೋಮೆಟಿಕ್ಲಿ ಓಪನ್ ಆಗುತ್ತೆ ಇದು ಸೈಫನ್. ನೀರು ಜಾಸ್ತಿ ಆಯಿತು ಅಂದರೆ ಇಮಿಡಿಯೇಟ್ಲಿ ಓಪನ್ ಆಗ್ಬಿಡುತ್ತೆ. ಹಿಂಗಾಸಿ ನಮ್ಮ ಮೊದಲು ಈ ರೋಡೆಲ್ಲ ಮುಚ್ಚೋಗೋದು, ಫುಲ್ಲು ನೀರು ತೆಗೆದುಬಿಟ್ರೆ ಈ ರೋಡ್ ಫುಲ್ಲು ಮುಚ್ಚೋಗ್ತಿತ್ತು. ಅದಕ್ಕೆ ಹೊಸ್ದಾಗಿ ಬಿಟ್ಟು ಅದೇ ನೋಡಿ.
ನಡಿ, ನೆರಳಿಗಾಕು ಗಾಡಿ.
ಹಾಯ್, ಇದು ಮಾರ್ಕೋನಹಳ್ಳಿ ಕೋಡಿಯಾಗಿರೋದು ನೀರು. ಇದು ಕೋಡಿ, ಕೋಡಿ ಅಂದರೆ ತುಂಬಿ ಹರಿತಿದೆ. ಆ್ಯಕ್ಚುಲಿ ನಿನ್ನೆ ಕಮ್ಮಿ ಇತ್ತು ನೀರು, ಇವತ್ತು ಜಾಸ್ತಿ ಆಗಿದೆ. ಆ ಕಡೆ ಅದೆಲ್ಲ ಸೈಫನ್, ಅಲ್ಲಿ ಬರ್ತಿರೋದೆಲ್ಲ ಸೈಫನ್. ಆಟೋಮೆಟಿಕ್ಲಿ ಓಪನ್ ಆಗುತ್ತೆ ಸೈಫನ್. ಇದು ಕೋಡಿ. ಇಲ್ಲಿಂದ ಇದೆಲ್ಲ ತಮಿಳ್ನಾಡಿಗೆ ಹೋಗುತ್ತೆ ನೀರು ಹಿಂಗೆ. ಇದೆಲ್ಲ ತಮಿಳ್ನಾಡೆ ನೋಡಿ.
ನಿನ್ನೆ ಹರಿತಾನೆ ಇರಲಿಲ್ಲ ನೀರು, ಇವತ್ತಾಲ ಇಷ್ಟು ಹೋಗ್ತಿದೆ. ಹಾಯ್, ಈಗ ನಮ್ಮೂರ್ದೊಂದು ಫಾಲ್ಸ್ ರಿವೀಲ್ ಮಾಡ್ತೀವಿ. ಇದೇ ಟಾಪ್ ವ್ಯೂ. ಆ ಕಡೆಯಿಂದ ನೀರು ಬರುತ್ತೆ. ತೋರಿಸ್ತೀನಿ ಈಗ.
ಲತಾ, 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 ಪಲ್ಲವಿ.
ಇದೇ ನಮ್ಮೂರ್ ಫಾಲ್ಸ್. ಇದು ಬಂದು ಕುಣಿಗಲ್ ಕೆರೆ ಕೋಡಿ ಹರಿದು ಇಲ್ಲಿಗೆ ಬರುತ್ತೆ ನೀರು, ಹೇಮಾವತಿ ನೀರು. ಸುಮಾರು ಜನ ಬಂದವರು ಇವತ್ತು ಸಂಡೇ ಅಂತ. ಇಲ್ಲೊಂದು ಅಣ್ಣ ಮೀನು ಹಿಡಿತಿದ್ರು, ಬಂದೆ ನೋಡೋಣ ಅಂದ್ಬಿಟ್ಟು. ನೋಡಿದ್ರೆ ಕರೆಕ್ಟ್ ಮೀನು ಚೆನ್ನಾಗಿ ಹಿಡ್ದವ್ರು ಇವರು. ಒಂದು ಆಲ್ಮೋಸ್ಟ್ ಒಂದು 2-3 ಕೆಜಿ ಮೀನು ಹಿಡ್ದು ಬಿಟ್ಟವ್ರೆ. ನೋಡಿದ್ರೆ ಇಲ್ಲಿ ಆಳನೇ ಇಲ್ಲ, ಸುಮ್ಮನೆ ಹಿಂಗೆ ಹಾಕಿ ಹಿಂಗೆ ಅಂತಾರೆ ಮೀನು ಬರ್ತಿದ್ದಾವೆ. ಗ್ರೇಟಪ್ಪ ಇವರು. ನೋಡಿ ಎಷ್ಟಿದಾವೆ ಗೊತ್ತಾ, ಚೀಲದಲ್ಲೆಲ್ಲ ಇಟ್ಟವ್ರೆ, ಸುಮಾರು ಮೀನಿದ್ದಾವೆ. ಈ ಥರ ಅಂತ ಗೊತ್ತಿರೋ ನಮ್ಮ ಮನೆಯಿಂದ ಸೀರೆನಾದ್ರು ತಂದು ಹಿಡಿತಿದ್ದೋ. ಸರಿ, ಓಕೆ, ಹೊರಡುವ, ಟೈಮ್ ಆಯಿತು.
ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Okay, thank you.